Hi friends, welcome to my channel. ಎಲ್ಲರಿಗೂ ಬೆಳಗಿನ ಜಾವದ ವಂದನೆಗಳು. ಫ್ರೆಂಡ್ಸ್, ಭಾವನಾ ಅವ್ರ ಬಗ್ಗೆ ಒಂದು ಎರಡು ಮಾತನ್ನ ನನ್ನ ಮನಸ್ಸಿಗೆ ಅನಿಸಿದ್ನ ನಿಮ್ಮ ಹತ್ರ ಹೇಳ್ಬೇಕಂತ ಬಂದಿದ್ದೀನಿ. ಎಲ್ಲ ನ್ಯೂಸಲ್ಲೂ ಎಲ್ಲ ಯೂಟ್ಯೂಬಲ್ಲೂ ಯಾವ ಶಾರ್ಟ್ ತೆಗೆದ್ರೂ ಫುಲ್ ಭಾವನಾ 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 ಫುಲ್ ಭಾವನಾ ಅವರ ನ್ಯೂಸನ್ನೇ ಟ್ರೆಂಡಿಂಗಲ್ಲಿದೆ ಇವತ್ತು. ಅದ್ರ ಬಗ್ಗೆ ಒಂದು ಎರಡು ನನ್ನ ಅನಿಸಿಕೆಗಳನ್ನ ಹಂಚ್ಕೋಬೇಕಂತೇಳಿ ಬಂದಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ನೋಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಪ್ಲೀಸ್ ನಿಮ್ಗೆ ಇಷ್ಟ ಆದರೆ ಒಂದೇ ಒಂದು ಲೈಕ್ನ ಒತ್ತಿ ಫ್ರೆಂಡ್ಸ್, ಪ್ಲೀಸ್ ಪ್ಲೀಸ್. ಭಾವನಾ ಅವರು ನಮ್ಮ ಚಿತ್ರರಂಗದ ಒಳ್ಳೆ ನಟಿ, ತುಂಬ ಒಳ್ಳೆ ನಟಿ ರಿಯಲಿ, ಅದರಲ್ಲಿ ಎರಡು ಮಾತೇ ಇಲ್ಲ. ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ, ಒಳ್ಳೊಳ್ಳೆ ಹಿಟ್ ಪಿಕ್ಚರ್ಗಳನ್ನ ನಮ್ಮ ಕನ್ನಡ ಚಿತ್ರರಂಗಕ್ಕೆ ನೀಡಿದ್ದಾರೆ. ಅವ್ರ ಕೊಡುಗೆ ಅಪಾರ ಇದೆ. Really great great great. ಆದರೆ ಅವರು ಜೀವನ, ವೈಯಕ್ತಿಕ ಜೀವನ ಅವನ್ನೆಲ್ಲ ಮಾತಾಡೋ ಅಂಥ ಅರ್ಹತೆ ನಮಗಿಲ್ಲ. ನಾವು ಅದ್ರ ಬಗ್ಗೆ ಪ್ರಶ್ನೆನೂ ಮಾಡಲ್ಲ ಫ್ರೆಂಡ್ಸ್. ರಿಯಲಿ ಅವ್ರ ಜೀವನ, ಅವ್ರ ಲೈಫು, ಅವ್ರು ಹೇಗೆ ಬೇಕಾದ್ರೂ ಅವ್ರ ಜೀವನನ ಕಟ್ಕೋಬೋದು. ಅದು ಅವ್ರಿಗೆ ಸರಿ ತಪ್ಪು ಅದ್ರ ಬಗ್ಗೆ ಮಾತಾಡೋಕ್ಕೆ ನಾವ್ಯಾರು? ನಾವು ಅದ್ರ ಬಗ್ಗೆ ಎಲ್ಲ ಮಾತು. ಫ್ರೆಂಡ್ಸ್, ಭಾವನಾ ಅವರು I V F ಮುಖಾಂತರ ಪ್ರೆಗ್ನೆನ್ಸಿ ಆಗಿದೆ. ಈಗ ಸಿಕ್ಸ್ ಮಂತ್ ಅವ್ರಿಗೆ. ಯಾವ ಟಿ ವಿಯಲ್ಲಿ ನೋಡಿದ್ರೂ ಅದ್ರ ಬಗ್ಗೆನೇ ತುಂಬ ಚರ್ಚೆ ಆಗ್ತಾಯಿದೆ. ಇದು ಸರಿನಾ ತಪ್ಪಾ, ಸರಿನಾ ತಪ್ಪಾ, ಯಾಕೆ ಈ ಥರ ಮಾಡ್ಕೊಂಡ್ರು, ಯಾಕೆ ಮದುವೆ ಆಗ್ಬೋದಿತ್ತಲ್ಲ, ಲೈಫ್ನ ಒಳ್ಳೆ ಎಂಜಾಯ್ ಮಾಡ್ಬೋದಿತ್ತಲ್ಲ ಅಂತ ತುಂಬ ಜನ ಮಾತಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಭಾವನಾ ಅವರು I V F ಮುಖಾಂತರ ಪ್ರೆಗ್ನೆನ್ಸಿ ಆಗಿರೋದು ತುಂಬಾ ಚರ್ಚೆ ಆಗ್ತಾ ಇದೆ. ಸಿಕ್ಸ್ ಮಂತ್ ಆಗಿದೆ. I V F ಮುಖಾಂತರ ಹೆಲ್ಪ್ ತಗೊಂಡು ತುಂಬ ಜನ ಪ್ರೆಗ್ನೆನ್ಸಿ ಆಗಿದ್ದಾರೆ. ಅದು ಮದುವೆ ಆಗಿರೋರು, ಮಕ್ಕಳು ಆಗದೇ ಇರೋಂಥ, ಮಕ್ಕಳೇ ಆಗದೇ ಇರೋಂಥ ಪ್ರಾಬ್ಲಮ್ ಇರೋರು ಅದ್ರ ಮುಖಾಂತರ ಪ್ರೆಗ್ನೆನ್ಸಿಯಾಗಿ ಮಗುನ ಪಡೆದು ಇವತ್ತು ಸಂತೋಷವಾಗಿ ಜೀವನ ಮಾಡ್ತಿದ್ದಾರೆ. ಅದು ಅವ್ರಿಗೆ ತುಂಬಾ ಯೂಸ್ಫುಲ್ ಆಗಿತ್ತು. ಈಗ ಮದುವೆನೇ ಆಗದೇ ಪ್ರೆಗ್ನೆನ್ಸಿ ಆಗ್ತಿದ್ದಾರೆ ಅಂತಂದರೆ ಮುಂದಿನ ಪೀಳಿಗೆ, ಅಂದರೆ ಮುಂದಿನ ಹುಡುಗಿಯರ ಮನಸ್ಸಲ್ಲಿ ಏನಂತ ಭಾವನೆ ಮೂಡ್ಬೋದಂತ ನೀವು ಆಲೋಚನೆ ಮಾಡಿ ಫ್ರೆಂಡ್ಸ್. ರಿಯಲಿ ನೀವೊಂದು ಸ್ವಲ್ಪ ಥಿಂಕ್ ಮಾಡಿ. ಇವರು I V F ಬಳಸ್ಬಿಟ್ಟು ಪ್ರೆಗ್ನೆನ್ಸಿಯಾಗಿ ಈ ಥರ ಪಬ್ಲಿಸಿಟಿ ಮಾಡ್ತಾಯಿದ್ರೆ ಹೇಗೆ ಫ್ರೆಂಡ್ಸ್? ನಾಳೆ ನಮ್ಮ ಹೆಣ್ಮಕ್ಳ ಪರಿಸ್ಥಿತಿ ಹೇಗೆ, ಮೈಂಡಲ್ಲಿ ಅವ್ರ ಮೈಂಡಲ್ಲಿ ಯಾವ ಥರ ಬರ್ಬೋದು ಆಲೋಚನೆ ಮಾಡಿ ನೀವೇನೆ.
ಕೆಲವರು ಹೇಳ್ತಾರೆ I V ಎಫ್ನ ಪ್ರಮೋಟ್ ಮಾಡೋದಕ್ಕೆ I V ಎಫ್ನ ಪ್ರಮೋಷನ್ ಮಾಡ್ತಾ ಇದ್ದಾರೆ ಇವರು ಅಂತ ಕೆಲವು ಜನ ಮಾತಾಡ್ತಿದ್ದಾರೆ. ಅದು ಇದು ಎಲ್ಲ ಬಿಟ್ಟಾಕೋಣ ಫ್ರೆಂಡ್ಸ್. ಆದರೆ ಮೇನ್ ಪ್ರಾಬ್ಲಮ್ ಏನಂದರೆ ಹೆಣ್ಣು ಸಿಗ್ತಾಯಿಲ್ಲ, ಯಾರಿಗೂ ಹೆಣ್ಣೇ ಸಿಗ್ತಾಯಿಲ್ಲ. ಎಲ್ಲೇ ಹೋಗಿ ಹುಡುಕಿ ಹೆಣ್ಣುಗಳದ್ದು ಸಮಸ್ಯೆ ತುಂಬ ಇದೆ. ಅಂಥದ್ರಲ್ಲಿ ಇದು ಒಂದು ಬಂತು ಅಂತಂದರೆ ತುಂಬ ಜನ ಗಂಡಸಿಲ್ದೇ ಪ್ರೆಗ್ನೆನ್ಸಿ ಆಗ್ಬೋದು, ಮಗುನೂ ಪಡಿಬೋದು ಅಂತ ಈ ಥರ ಇವ್ರು ಹೋಗಿರೋ ಹಾದಿಯಲ್ಲೇ ಹೋದರೆ ಮುಗೀತು, ಎಲ್ಲ ಗೋವಿಂದ ಗೋವಿಂದ ಆಗುತ್ತೆ ಫ್ರೆಂಡ್ಸ್, ರಿಯಲಿ. ಅದಕ್ಕೆ ನಾನು ಹೇಳೋದು ಏನಪ್ಪ ಅಂತಂದರೆ, ಪ್ಲೀಸ್ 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 ಹೆಣ್ಮಕ್ಳಿಗೆ ಆ ಥರ I V F ಮುಖಾಂತರ ಪ್ರೆಗ್ನೆನ್ಸಿ ಆಗೋದನ್ನ ಪ್ಲೀಸ್, ಮಕ್ಕಳು ಇಲ್ಲದೆ ಇರೋರು, ಮಕ್ಕಳೇ ಆಗದೇ ಇರೋಂಥವ್ರು, ತುಂಬ ಸ್ವಲ್ಪ ವಯಸ್ಸಾಗಿ ಎಷ್ಟೋ ವರ್ಷ ಆದ್ರೂ ಮದುವೆ ಆಗಿ ಮಕ್ಕಳಾಗಿಲ್ಲ ಅಂತ ಸಮಸ್ಯೆ ಇರೋರಿಗೆ ಇದು ಯೂಸ್ ಆಗಲಿ. ನೀವಿನ್ನು ಮದುವೆ ಆಗಿ ಸಂಸಾರದ ಸುಖ ಸಂತೋಷಗಳನ್ನ ಅನುಭವಿಸಿ ಮಗುನ ಪಡೀರಿ. ಅದ್ರಲ್ಲಿ ಕೊಡೋ ಸಂತೋಷ, ಅದ್ರಲ್ಲಿ ಸಿಗೋ ತೃಪ್ತಿ, ಅದ್ರಲ್ಲಿ ಸಿಗೋ ನೆಮ್ಮದಿ ಇನ್ನೆಲ್ಲಿ ಸಿಗಲ್ಲ ಫ್ರೆಂಡ್ಸ್. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಪ್ರಕೃತಿ ವಿರುದ್ಧವಾಗಿ ನಡ್ಕೊಳೋದು ಬೇಡ. ಮದುವೆ ಆಗ್ದೇ ಮಕ್ಕಳಾಗೋದು ಬೇಡ. ಮದುವೆ ಮಾಡ್ಕೊಂಡು ಮಕ್ಕಳನ್ನ ಮಾಡ್ಕೊಳ್ಳಿ. ಎಲ್ಲರೂ ಒಳ್ಳೆ ಒಳ್ಳೆ ಮಾರ್ಗದಲ್ಲೇ ಮುನ್ನಡೆಯೋಣ ಪ್ಲೀಸ್. ಫುಲ್ ಎಲ್ಲ ಕಡೆನೂ ಒಂದೇ ಸಮಸ್ಯೆ ಫ್ರೆಂಡ್ಸ್, ಏನು ಗೊತ್ತಾ? ಹೆಣ್ಣು ಸಿಗ್ತಾಯಿಲ್ಲ, ಹೆಣ್ಣು ಸಿಗ್ತಾಯಿಲ್ಲ, ಹೆಣ್ಣು ಯಾರಿಗೂ ಸಿಗ್ತಾಯಿಲ್ಲ. ಒಳ್ಳೆ ಚೆನ್ನಾಗಿ ದುಡಿತಾ ಇರೋರ್ಗೂ ಸಿಗ್ತಾಯಿಲ್ಲ, ಹೊಲ ಮನೆ ಕಟ್ಕೊಂಡು ರೈತರ ಕೆಲಸ ಮಾಡೋ ಅವ್ರಿಗೂ ಸಿಗ್ತಾಯಿಲ್ಲ, ಈ ಜಾಬಲ್ಲಿರೋ ಜಾಬಲ್ಲಿರೋರ್ಗೂ ಸಮೇತ ಹುಡುಕಿ ಹುಡುಕಿ ಸಾಕಾಗಿ ತುಂಬ ಜನ ಪ್ರಯತ್ನ ಪಟ್ಟು ಆಮೇಲೆ ಯಾವುದೋ ಒಂದು ಸೆಟ್ಟಾಗಿ ಮದುವೆ ಆಗ್ತಾಯಿದ್ದಾರೆ. ಈ ಥರ ಸಮಸ್ಯೆ ಇರಬೇಕಾದಾಗ ಈ ಥರ ಒಂದು I V F ಮುಖಾಂತರ ಪ್ರೆಗ್ನೆನ್ಸಿ ಆಗೋದು ಬಂದರೆ ನಾಳೆ ಹೆಣ್ಮಕ್ಳು ಯಾವ ಥರ ಆಲೋಚನೆ ಮಾಡ್ತಾರೆ, ಯಾವ ಥರ ಡಿಸೈಡ್ ತಗೊಂತಾರೆ ಅನ್ನೋದು ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ರಿಯಲಿ ತುಂಬಾ ಬೇಜಾರಾಗುತ್ತೆ. ಇವತ್ತೆಲ್ಲ ಹೇಗಾಗಿದೆ ಅಂದರೆ, ಮದುವೆ ಆಗಬೇಕಾದಾನೆ ನನಗೆ ಇವನು ಇಷ್ಟ ಇಲ್ಲ ಬೇಡ ಅಂತಾರೆ. ಮದುವೆ ಆಗಿ ಒಂದು ವರ್ಷ ಆಗಿರಲ್ಲ, ಆಲ್ರೆಡಿ ಡೈವೋರ್ಸ್ಗೆ ಅಪ್ಲೈ ಮಾಡಿರ್ತಾರೆ. ತುಂಬ ಜನ ಡೈವೋರ್ಸ್ ಆಗಿ ತುಂಬ ಲೈಫ್ಗಳು ನೋವುಗಳಲ್ಲಿ ಮುಳುಗೋಗಿದೆ ಫ್ರೆಂಡ್ಸ್. ರಿಯಲಿ ತುಂಬ ಜನ ಗಂಡು ಮಕ್ಕಳ ಪರಿಸ್ಥಿತಿ ಹೇಳಲೇಬಾರ್ದು, ಆ ಥರ ಪರಿಸ್ಥಿತಿ ಆಗಿದೆ. ಯಾಕೆ ಅಂದರೆ ಹೆಣ್ಣು ಸಿಗ್ತಾ ಇಲ್ಲ ಫ್ರೆಂಡ್ಸ್. ಹೆಣ್ಣು ಎಲ್ಲಿ ಸಿಗ್ತಾ ಇಲ್ಲ. ನೀವು ಎಷ್ಟೇ ದುಡ್ಡು ಕೊಟ್ಟು ನಾವೇ ಮದುವೆ ಮಾಡ್ಕೊಂಡು ಹೋಗ್ತೀವಿ ಅಂದ್ರೂ ಹೆಣ್ಣು ಕೊಡೋಕ್ಕೆ ಯಾರೂ ಮುಂದೆ ಬರ್ತಾ ಇಲ್ಲ. ಅವರಪ್ಪ ರಮ್ಮ ಒಪ್ಪಿದರೆ ಹುಡುಗಿ ಒಪ್ಪಲ್ಲ, ಹುಡುಗಿ ಒಪ್ಪಿದರೆ ಅವರಪ್ಪ ರಮ್ಮ ಒಪ್ಪಲ್ಲ, ಎಲ್ಲರೂ ಒಪ್ಪಿದರೆ ಮದುವೆನೇ ಆಗ್ತಾ ಇಲ್ಲ ಎಷ್ಟೋ ಜನ ಹುಡುಗರಿಗೆ. ಇಲ್ಲ, ಪ್ರತಿ ಹಳ್ಳಿಯಲ್ಲೂ ಇಪ್ಪತ್ತು ಮೂವತ್ತು ಜನ ಹುಡುಗರು ಹಾಗೆ ಉಳ್ಕೊಂಡಿದ್ದಾರೆ. ಹೆಣ್ಣು ಸಿಗದೆ ಮದುವೆ ಆಗಿಲ್ಲ ಅವ್ರಿನ್ನ. ತುಂಬ ಕಷ್ಟ ಇದೆ ಫ್ರೆಂಡ್ಸ್, ತುಂಬ ಕಷ್ಟ ಇದೆ. ಹೆಣ್ಣು ಹುಡುಕಿ ಮದುವೆ ಆಗೋದು ಇವತ್ತಿದೆಯಲ್ಲ, ಅದರಷ್ಟು ಕಷ್ಟ ಇನ್ನೊಂದು ಇಲ್ಲ ಅಂತ ಹೇಳ್ತೀನಿ ಬೇಕಾದ್ರೆ. ಫ್ರೆಂಡ್ಸ್, ಭಾವನವ್ರ ಬಗ್ಗೆ ಲಾಯರ್ ಜಗದೀಶ್ ನಿಮಗೆಲ್ಲ ಗೊತ್ತಿರುತ್ತೆ. ನ್ಯೂಸಲ್ಲಿ, ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಅವಾಗ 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 ಟ್ರೆಂಡಿಂಗಲ್ಲಿರ್ತಾರೆ. ಬಿಗ್ ಬಾಸ್ಗೂ ಹೋಗಿದ್ರು ಅವರು. ತುಂಬ ಚೆನ್ನಾಗಿ ಮಾತಾಡಿದ್ದಾರೆ ಈ ವಿಷಯದ ಬಗ್ಗೆ. ಆ ವಿಡಿಯೋ ಹಾಕ್ತೀನಿ, ನೋಡ್ಕೊಂಬನ್ನಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಪ್ಲೀಸ್ ಆ ವಿಡಿಯೋ ನೋಡಿ, ಹಾಕ್ತೀನಿ ಈಗ, ನೋಡ್ಕೊಂಬನ್ನಿ.
ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ನೀವು I V F ಇಂದ ತಾಯಿ ಆಗ್ತಾ ಇರುವಂತ ವಿಚಾರ ಚರ್ಚೆ ಆಗ್ತಾ ಇದೆ. ಕಾರಣ ನೀವು ಮಾಧ್ಯಮದ ಮುಂದೆ ಹೇಳಿಕೆಗಳನ್ನ ಕೊಟ್ಟಿದ್ದೀರಾ. ನೀವು ಹೇಳಿಕೆ ಕೊಟ್ಟಿಲ್ಲ ಅಂದ್ರೆ ನಿಮ್ಮ I V F ವಿಚಾರದಲ್ಲಿ ಮದುವೆ ಆಗದೆ ತಾಯ್ತನ ಆಗ್ತಾ ಇರೋದ್ರ ಬಗ್ಗೆ ಮಾತಾಡಲಿಕ್ಕೆ ನಮಗೂ ಯಾರಿಗೂ ಯಾರಿಗೂ ಕೂಡ ಅಧಿಕಾರ ಇಲ್ಲ. ಬಟ್ ಮಾಧ್ಯಮದ ಮುಂದೆ ಬಂದು I V F ವಿಚಾರ ನಾವು ಮಾತಾಡಿದಾಗ ಖಂಡಿತವಾಗಿ ಅದರ ಒಳಿತನ್ನ ಮತ್ತೆ ಅದರ ಆಗುಹೋಗುಗಳ ಬಗ್ಗೆ ಒಂದಷ್ಟು ಹ್ಮ್, ಮಾತುಗಳನ್ನ ಹೇಳ್ಬೇಕಾದಂತ ಪರಿಸ್ಥಿತಿ ಇರ್ತದೆ. ಓಕೆ, ಸೊ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ I V F ವಿಚಾರ ಒಂದಷ್ಟು ಮೆಸೇಜ್ಗಳು ನಮ್ಗೆ ನಾನಾ ಕಡೆಯಿಂದ, ಎಸ್ಪೆಷಲಿ ಗಂಡ್ ಮಕ್ಳು ಹಾಕಿದ್ದಾರೆ. ಭಾವನಾ ಅವರು ತಾಯಿ ಆಗ್ತದೆ ಓಕೆ, ಆದ್ರೆ ಮಾಧ್ಯಮಗಳ ಮುಂದೆ ಬಂದು ಈ I V F ಅನ್ನ ಏನಾದ್ರೂ ಈ I V F ಆಸ್ಪತ್ರೆಗಳ ಅವರು ಏನಾದ್ರೂ ಪ್ರಮೋಷನ್ ಮಾಡ್ತಾ ಇದ್ದಾರ, ಆಮೇಲೆ ಇದರಿಂದ ಆಗುವಂತ ಅನಾಹುತಗಳ ಬಗ್ಗೆ ಅನಾಹುತಗಳ ಬಗ್ಗೆ ಎಚ್ಚರಿಕೆ ಇಲ್ದೇನೆ ಭಾವನಾ ಅವರು ತಮ್ಮ ಭಾವನೆಗಳನ್ನ ಹೇಳ್ಕೊಳ್ತಾ ಇದಾರ. ಅವ್ರ ತಾಯಿ ಆಗ್ತಿರೋದ್ರ ಬಗ್ಗೆ ಸಮಸ್ಯೆ ಏನೂ ಇಲ್ಲ. ಬಟ್ ಆದರೆ ಎಲ್ಲೋ ಒಂದು ಕಡೆ ಈ I V F ಅಂದ್ರೆ ಮದುವೆ ಆಗದ ಮುಂಚೆ I V F ನ ಮಕ್ಕಳಾಗದವರು ಬಳಸ್ತಾ ಇದ್ರು. I V F ಇಂದ that it's ಏನೋ ಆರ್ಟಿಕಲ್ ಲ್ಯಾಬ್ನಲ್ಲಿ ಮಕ್ಕಳನ್ನ ಓಕೆ ವೈಜ್ಞಾನಿಕವಾಗಿ ಮಕ್ಕಳಾಗದವರಿಗೆ ತಯಾರು ಮಾಡಿಕೊಡುವಂತ ಒಂದು ವ್ಯವಸ್ಥೆಯನ್ನ ವಿಜ್ಞಾನ ಕಂಡುಹಿಡಿದಿದೆ. ಇದಕ್ಕೆ ನಿಜವಾಗ್ಲೂ ನಾವು hats off. That has help lakhs of crores of no parents ಯಾರಿಗೆ ಮಕ್ಕಳಾಗ್ತಾ ಇರ್ಲಿಲ್ಲ ನ್ಯಾಚುರಲ್ ರೀತಿನಲ್ಲಿ. ಹಾಗಾಗಿ I V F has is really a blessing. But ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇದನ್ನ ಮಾಧ್ಯಮಗಳ ಮುಖಾಂತರ ಹೇಳೋ ಮುಖಾಂತರ ಭಾವನಾ ಅವರು ಒಂದಷ್ಟು ವರ್ಗಕ್ಕೆ ಭಾವನೆಗಳಿಗೆ ಧಕ್ಕೆಯನ್ನ ಮಾಡ್ತಾ ಇದ್ದಾರಾ ಅಂತ ಒಂದು ಪ್ರಶ್ನೆ ಇದೆ. ಇದಕ್ಕೆ ಸಮಾಜ ಉತ್ತರಿಸಬೇಕು, ಚರ್ಚೆ ಆಗ್ಬೇಕಾಗಿದೆ. ಯಾಕಂದ್ರೆ ನಾನು ಎರಡ್ ಸಾವಿರದ ಹದಿನಾರರಿಂದ ಫ್ಯಾಮಿಲಿ ಕೋರ್ಟಲ್ಲಿ ನೋಡ್ತೀನಿ, ಸಾವಿರಾರು ಜನ ಡೈವರ್ಸ್ಗೆ ಅಪ್ಲೈ ಮಾಡ್ತಾರೆ. ಗಂಡ ಈ ಕಡೆ ಹೋಯ್ತಾನೆ, ಹೆಂಡತಿ ಈ ಕಡೆ ಹೋಯ್ತಾಳೆ, ಮಕ್ಕಳು ನೊಂದ್ಕೊಂಡು, ಅಂದ್ರೆ ಅವ್ರನ್ನ ಹುಟ್ಸಕ್ಕೆ ನಾವ್ ಯಾರು ಹೇಳಿರ್ಲಿಲ್ಲ, ಅವ್ರು ಯಾರು ಹೇಳಿರ್ಲಿಲ್ಲ. ಬಟ್ ಆದ್ರೆ ಹುಟ್ಟಿಸ್ಬಿಟ್ಟು ಡೈವರ್ಸ್ ಮ್ಯಾಟ್ರ್ಗಳನ್ನ ನೋಡ್ಲಿಕ್ಕೆ ನಮ್ಗೆ ಕಣ್ಣಲ್ಲಿ ನೀರು ಬರ್ತದೆ. ಅಂಥದ್ರಲ್ಲಿ ಆ, ಇವತ್ತು ರೈತರಿಗೆ, ಬಡವರಿಗೆ ಹೆಣ್ಣು ಸಿಗ್ತಾ ಇಲ್ಲ, ಹೆಣ್ಣು ಹೆಣ್ಣುಗಳು ಸಿಗ್ತಾ ಇಲ್ಲ. ಅಂತ ಸಮಯದಲ್ಲಿ ಭಾವನಾ.
ಫ್ರೆಂಡ್ಸ್, ನನ್ನ ಮನಸ್ಸಿಗೆ ಅನಿಸಿದ್ದು, ನನ್ನ ಮೈಂಡಿಗೆ ತಿಳಿದಿದ್ದು ಮಾತಾಡಿದ್ದೀನಿ. ಪ್ಲೀಸ್ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ, ಕ್ಷಮೆ ಇರಲಿ. ಪ್ಲೀಸ್ ಪ್ಲೀಸ್ ಎಲ್ಲ ಲೈಕ್ ಮಾಡಿ, ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye friends, bye.